ಏನ್ ಮಾಡ್ದ ರಾಮಪ್ಪ ಸಾವ್ಕಾರದ ಸಾಲ ಒಂದ್ ಮಾಡ್ಬಾರ್ದು ಮಾಡಿ ಮಂಗೆ ಆಯ್ತು. 10,000 ರೂಪಾಯಿ ರೊಕ್ಕ ಕೊಟ್ಟನು, 10,000ಕ್ಕೆ 1 ಲಕ್ಷ ರೂಪಾಯಿ ಬಡ್ಡಿ ಮಾಡ್ಕೊಂಡ್ ಕೂತಾನು. ಏನ್ ಮಾಡ್ಲಿ ದೇವ್ರ? ನೋಡ್ರ ಗಂಟು ಬಿದ್ದಾನ ಒಟ್ಟ ಕಾಡ್ಕೋತ ಕಾಡ್ಕೋತ. ಆ ಬಂಟ್ಗ ಅದಾನು, ಅವು ಬಂಟ್ಗ ಯಾವ ಬದಾನು, ಅವು ನಾನು ಸಡ್ಲ್ ಬಿಡುವಾದ. ಎಲ್ಲಿ ಅಡ್ಡಾಡಕ್ ಹೋದ್ರೂ ಬಿಡುವಾದ, ಏನ್ ಮಾಡ್ರು ಬಿಡುವಾದ. ಎಲ್ಲಾರು ಚರಿಗೆ ತೊಗೊಂಡ್ ಹೋದ ಅಂದ್ರೂ ಗಂಟು ಬಿದ್ದಾರು. ಏನ್ ನನಗೂ ದೇವ್ರ ತಿಳಿಯವತ್ತು, ಏನ್ ಮಾಡ್ಲಿ ಅಪ್ಪ. ಅಂತ ಸಾವ್ಕಾರಗಳ ಕಡೆ ಯಾವಾಗ ಜಲಮದ ಸಾಲ ಮಾಡ್ಬಾರ್ದಾಗಿತ್ತು ಒಟ್ಟ. ಗಪ್ಪ ಉಪವಾಸ ಇರೋದ್ ಚಲೋ. ಇಂಥವ್ರದ ಉಪದ್ರ ಒಟ್ಟ ಇಟ್ಕೋಬಾರ್ದು. ಉಪದ್ರ ಇಟ್ಕೊಂಡಾರ ಈ ನಮ್ನಿ ಎಲ್ಲಿ ಹೋಗಾಕ ಸದಕ್ ಬಿಡುದಿಲ್ಲ ಇವ್ರು. ಏನ್ ಮಾಡ್ದ, ಸಂಕ್ರಾಂತಿಗೆ ಟೈಲರ್ ಅಡ್ಡಾಡ್ಬೇಕು ಮಕ್ಕಳ ಕರ್ಕೊಂಡ್ ಅಂತೇಳಿ ಆ ಆಶೆಲಿ 10,000 ರೂಪಾಯಿ ಅಟ್ಟ ಇಸ್ಕೊಂಡಿನಿ, ಹಿಂಗಾತು ಬಳೆ. ಏನ್ ಮಾಡ್ದ ನಂಗೂ ಗೊತ್ತಾಗತ್ತು. ಇನ್ನ ಏನಾರ ಈ ವರ್ಷ ಹೊಲ ಕೈ ಹಿಡ್ದು ತತ್ ಮಾಡ್ರ ಅದು ಈ ವರ್ಷ ಮಳಿ ಇಲ್ಲ ಇದಿಲ್ಲ, ಏನು ಒಟ್ಟ ಕೆಲಸ ಆಗವತ್ತು. ಏನ್ ಮಾಡ್ದ, ರಾಮಪ್ಪ ಸಾವ್ಕಾರನ ಸಾಲ ಕೊಡ್ದೈತಿ. ಏನ್ ಮಾಡ್ರಿ ಈ ಸರ ಭೂಮಿ ತಾಯಿ ಹೂವು ಸದಕ್ ಜಾಸ್ತಿ ಆಗೋದಿಲ್ಲ. ಹಿಂಗಾಗಿ ಎಲ್ಲ ಕೊಡ್ಯ ಕುಂಟ್ ಬಿದ್ದಂಗ ಆತು. ಓ ರಾಮಪ್ಪ ಸಾವ್ಕಾರ ಬರಕತ್ತಾನ ಒಪ್ಪಲ್ಲಿ.
ಏ ಶ್ರೀಕಾಂತ,
ನಮಸ್ಕಾರ ರೀ ದಣಿ.
ಎಷ್ಟ್ ದಿನ ನಿನಗ್ ಕಾಯ್ಬೇಕು ಶ್ರೀಕಾಂತ?
ಎಲ್ರ ಸಾವ್ಕಾರ ನಮಸ್ಕಾರ ರೀ.
ಆ ಎಷ್ಟ್ ಕೊಡ್ದೈತಿ ಗೊತ್ತೈತಿಲ್ಲ ಬಡ್ಡಿ?
ಗೊತ್ತೈತ್ರಿ ಸಾವ್ಕಾರ.
ನೀ ಏನ್ ಕೊಡ್ತೀಯೋ ಇಂದ ನನಗೆ ಡಿಸೈಡ್ ಆಗ್ಬೇಕು. ನೀ ಕೊಡ್ತೀಯೋ ಬಿಡ್ತೀಯೋ ನನಗ್ ಒಟ್ಟು ಬಿಡುದಿಲ್ಲ. ಈಗ ನಿನ್ನ ಒಟ್ಟು ನಾ ಬಿಡುದಿಲ್ಲ ನಿನ್ನ. ನಿನ್ನ ಏನಾರ ತಗೊಂಡಿ ನಿನ್ನ.
ಏ ಸಾವ್ಕಾರ ಕೊಡ್ತೀನ್ರಿ, ಕೊಡ್ತೀನ್ರಿ,
ಏ ಭೀಮಪ್ಪ, ಏ ಭೀಮ್ಯಾ, ಎಲ್ಲ ಹಿಡಿಯೋ ಅವನ, ಹಿಡಿಯೋ ಅವನ, ಹೇಳ್ತೀನಿ, ಹಿಡಿಯೋ ಅವನು, ಹಿಡಿಯೋ ಅವನು. ಆ ಎಟ್ಟು ಹಿಡಿ ಅವನು, ಹಿಡಿ ಅವ್ನು, ಬಿಡ್ಬೇಡ, ಕಟ್ ಹಾಕವನು ಹೇಳ್ತೀನಿ.
ಕೊಡ್ತೀನ್ರಿ, ಕೊಡ್ತೀನ್ರಿ,
ಆ ನಾನು ನೋಡೇ ನೋಡ ನೋಡ, ಹಿಂದ್ ಕೈ ಕಟ್ಟ, ಕೈ ಹಿಂದ್ ಕಟ್ಟವಂಗ ಹೇಳ್ತೀನಿ ನಾನು. ಆ ಎಟ್ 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 ಇದನ್ನ ಮಾಡತ್ತಿ?
ಎಷ್ಟು ಗೊತ್ತಾಗೋದಿಲ್ಲ
ಕೊಡ್ತೀನ್ರಿ.
ಎಟ್ ಇದನ್ನ ಮಾಡತ್ತಿ?
ಅಯ್ಯೋ
ಗೊತ್ತಾಗೋದಿಲ್ಲ.
ಕೊಡ್ರಿ ಅವ್ನ್ಗ.
ಅಯ್ಯೋ ಅಪ್ಪ, ಕೊಡ್ತೇನ್ರಿ, ಕೊಡ್ತೇನ್ರಿ ಸಾವ್ಕಾರ.
ಕೊಡ್ರಿ ಅವ್ನ್ಗ. ನೀನು
ಇದೊಂದ್ ಸಲ ಬಿಡ್ರಿ.
ನಮ್ಮ ಸಾಕರ್, ನಮ್ಮ ರಾಮ ಸಾಕರ್ಗೆ ಮೋಸ ಮಾಡ್ತಿ. ನಿನ್ ದುಃಖನ ವಂಚ ಮಾಡ್ತೀವಿ ಇವತ್ತು.
ಇಲ್ರಿ ಕೊಡ್ತೇನ್ರಿ, ಹಂಗೇನಿಲ್ರಿ
ನಿನ್ ನಿನ್ ನಿನ್ನ ಹೋಗಾರ. ಇವ್ನ ಏನ್ ಹಂಗ ಬಿಡ್ದು ಬೇಡ್ರಿ ಇವನ. ಬೆಳತನ ಕೈಲಿ ಕಟ್ಟಿ ಹಾಕಿ ಗಜ ನೇತ್ ಹಾಕೊಂಡ್ರಿ ಇಲ್ಲಿ ಅಂದ ರೊಕ್ಕ ವಸೂಲಿ ಮಾಡ್ತಾನ್ರಿ ಅವ್ನು.
ಹಾ ತಲಿ ಕೆಳಗ್ ಮಾಡಿ ಹಾಕ್ಬೇಕು ಇವಂಗ. ಅಂದಾಗ ಇದು ಲೆಕ್ಕ ಆಗ್ತೈತಿ, ತಿಳ್ಕಂದ್ರ ಲೆಕ್ಕ ಆಗೋದಿಲ್ಲ.
ಯಾವಾಗ ಯಾವಾಗ ಕೊಡೋಣ, ಯಾವಾಗ ಕೊಡೋಣ ರೊಕ್ಕ?
ಸಾವ್ಕಾರ, ಕೊಡ್ತೇನ್ರಿ. ಹೂವ ಏನಾರ ಹೂವರ್ದ
ಎಲ್ಲಿ ಕೊಡ್ತಿ?
ಒಂದ್
ಏನಾರ ಮಾಡ್ತೇನ್ರಿ.
ಓ ಓ ಓ ಹೂವ ಹೂವ
ಅಯ್ಯೋ ಇಲ್ರಿ, ಕೊಡ್ತೇನ್ರಿ, ಬಿಡಿಬ್ಯಾಡ್ರಿ ಸೌಕರ್ರಿ, ಬಡಿಬ್ಯಾಡ್ರಿ.
ಹಾ ಬಿಡ್ರಿ
ಇಲ್ರಿ ಸೌಕರ್ರಿ, ಬಡಿಬ್ಯಾಡ್ರಿ.
ಹ್ಮ್ ನೇನ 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 ನೇನ
ಇಲ್ರಿ, ಕೊಡ್ತೇನ್ರಿ, ಹಂಗ್ ಮಾಡಕ್ ಹೋಗ್ಬೇಡ್ರಿ ಸೌಕರ್.
ನೀನ ಸೊಗಾರ.
ರಾಮಪ್ಪ ಸಾವ್ಕಾರನ ಕಿಮ್ಮತ್ ಕಳ್ದಾನೆ
ಏ ಊರಾಗ ರಾಮಪ್ಪ
ಏ ಇಲ್ರಿ,
ಊರಾಗ.
ಸಾವ್ಕಾರ ಅಂದ್ರೆ ಗಡಗಡ ಅಂತೈತಿ ಮಂದಿಲ್ಲ. ಹಾ, ಬಡ್ಡಿ ನಮ್ಮ ರಾಮ ಸಾವ್ಕಾರ ಕಡೆ ಯಾವ ಬಡ್ಡಿ ಇಸ್ಕೊತಾನಲ್ಲ ಅವ್ನ ಚಡ್ಡಿ ಹರಿತನ ಬಿಟ್ಟಿಲ್ಲ ಅವ್ರು.
ಚಡ್ಡಿ ಹರ್ಕೊಂಡ ಬಂದಿನ ನಾನ, ಬಿಟ್ಟಿಲ್ಲ.
ಇಲ್ರಿ, ಹಂಗೇನ್ ಮಾಡಕ್ ಹೋಗ್ಬ್ಯಾಡ್ರಿ, ಕೊಡ್ತೇನ್ರಿ.
ನಿನ್ನೆ
ಈ ವರ್ಷ ಮಳೆ ಒಂದ್ ಇಲ್ರಲ್ಲ, ನೀವಾರ ನೋಡದಿರ್ಲ.
ಮಳಿ ನನಗೆ ಕಾರಣ ಸೊಗಾರ,
ಹಾಕು ಹಾಕು.
ಏ ಇಲ್ರಿ,
ಕಾರಣ ಕಾರಣ ಹೇಳ್ತಾರ
ಹ್ಮ್ ಏನು
ಅಯ್ಯೋ ಅಯ್ಯೋಪ್ಪ,
ನೇನ ನೀನು ನೀನು ನೀನು
ರೆಡಿ. ನಿನ್ನ ನಿಂಗ ರೊಕ್ಕ ತಂದು ಎನ್ಸು ಮಟ ನಮ್ ಸೊಕರ್ ಮುಂದ ನಿನ್ನ ಇಲ್ಲೇ ಕಟ್ಟಿ ಹಾಕ್ತೀನಿ.
ಭೀಮೆ
ಇಲ್ರಿ, ಹಂಗೇನ್ ಮಾಡಕ್ ಹೋಗ್ಬೇಡ್ರಿ.
ಹೇಳ್ರಿ ಸೊಕರ.
ಏನ್ ಕೇಳ, ಅವಂದೇನ್ ಆಸ್ತಿ ಪತ್ರ ಐತ್ಲ ಬರ್ಸ್ಕೊಂಡ್ಬಿಡೋಣ ಇವತ್ತ.
ಹಾನ್ರಿ, ಬರ್ಸ್ಕೊಂಡ್ಬಿಡ್ತೀನಿ,
ಏನಾಕತ್ತೆ, ಯಾವ ಬರ್ತಾನ ಬರ್ಲಿ, ಏನಾದ್ರೂ ಬಿಡುದ್ ಬೇಡ ಇವನ.
ಹೆಬ್ಬಟ್ಟು ಹೊಚ್ಚೆ ಬಿಡ್ತೀನಿ ರೀ.
ಹಾ ಹಾ ಏನೈತೆ ಆಸ್ತಿ ಪತ್ರ ಐತಿಲ್ಲ ನಿಂದ?
ಗೊತ್ತಾಗುದಿಲ್ಲ.
ಇಲ್ರಿ ಅಪ್ಪ, ಎಲ್ಲ ಇನ್ನ ತೆಗ್ದಲ್ರಿ
ಹಾ ಇಲ್ಲ ಅಲ್ಲ, ತರಬೇಕು, ತಂದಿಲ್ಲಿ ನಮಗ್ ಕೊಡ್ಬೇಕು. ಏನ ತಿಳ್ಕೊಂಡ್ರಿ?
ಯಪ್ಪ. ಇನ್ನೊಂದ್ 8 ದಿವ್ಸ ಟೈಮ್ ಕೊಡು.
ಏ ಈ ಟೈಮ್ ಒಂದ್ ವರ್ಷ ಹತ್ರ ನೀವು ಕೊಟ್ಟ ಹೋದ ಸಲ ಸಂಕ್ರಾಂತಿ ಕೊಟ್ರಿ, ಹೊಳ್ಳಿ ಸಂಕ್ರಾಂತಿ ಬಂದೈತಿ.
ಎಲ್ಲ ಕಾಸಿ ಹಾಸಿಗೆ ಇದೆಲ್ಲ
ಎಂತೆಂತವ್ರನ್ನ ನಾನು ಮಣಿಗಿಸಿ ಬಿಟ್ಟಿನಿ.
ಇದು ಇವ್ ತಪ್ಸ್ಕೊಂಡ್ ಹೊಂಟಾನ.
ಇವ್ ತಪ್ಪಿಸ್ಕೊಂಡ್ ತಿರ್ಗಾಡತಾನ. ಒಂದ್ ತಿಂಗಳಾಯ್ತು ತಿರ್ಗಾಡತ್ತೀವ.
ಎಷ್ಟ್ ತಿಂಡಿ ಇರ್ಬೇಕು ಅವ್ನು. ಸೊಕಾರ ಹಿಂಗ ಬಿಡ್ಬೇಡ್ರಿ, ಇವ್ನ್ ದುಬ್ಬಣ ವಂಕ ಆಗ್ಬೇಕ್ರಿ ಅವತ್ತು.
ಹಾ, ಇವ್ ಒಂದ್ ಬಡ್ಡಿಗೆ ತಗೋರೋ, ಬಡ್ಡಿಗೆ ಹಂಗ ಕೇಳ್ದ, ಬಡ್ಡಿಗೆ ತಗೋ,
ಬಡ್ಡಿಗೆ ಬಡ್ಡಿಗೆ ಬರ್ರಿ ಬರ್ರಿ ತೊಗೊಂಬರ್ರಿ, ಬಿಡ್ರಿ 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 ಬಿಡ್ರಿ.
ಬ್ಯಾಡ್ರಿ ಸೌಕರ, ಬ್ಯಾಡ್ರಿ, ಬಡಿಬ್ಯಾಡ್ರಿ, ಬಡಿಬ್ಯಾಡ್ರಿ. ಅಯ್ಯೋ
ಹಾಕ್.
ಹಾ, ಬೇಕಾಗ್ತದ
ಹ್ಮ್ ಹ್ಮ್ ಕಾಲು ಹಾಕ್ರಿ, ಕಾಲಿಗೆ ಕಾಲಿಗೆ ಹಾಕ್ರಿ, ಕಾಲಿಗೆ.
ಅಯ್ಯೋ ಅಪ್ಪ,
ನೇಮ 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 ನೇಮ.
ಗೊತ್ತಾಗುದಿಲ್ಲ. ಇಲ್ಲೇ ಇವತ್ತೆಲ್ಲ ಬಡದ್ ಬಡದ್ ಇಲ್ಲೇ ಬಿಟ್ರೆ ಕಟ್ಟಿ ಹಾಕೊಂಡ್ರು ಅವ್ನ ರಾತ್ರಿ
ಇಲ್ರಿ ಸೌಕರ, ಹಂಗ ಮಾಡಕ್ ಹೋಗ್ರಿ. ಇನ್ನೊಂದ್ 8 ದಿವ್ಸ ಕೊಡ್ರಿ,
ಹಾ,
ಎಲ್ಲ.
ಇನ್ನೊಂದ್ 8 ದಿವ್ಸ ಟೈಮ್ ಕೊಡ್ರಿ ಸೌಕರ.
8 ದಿನ ಟೈಮ್
8 ದಿವ್ಸ ಟೈಮ್ ಅಂದ್ರ
ಹೊಡೆದ ಒಂದು ವರ್ಷ ಆಗೈತಿ ಈಗ.
ಇಲ್ರಿ, ಇದೊಂದ್ಸಲ ಇದು ಮಾಡ್ರಿ, ಸಂಸ್ರಿ ಇದೊಂದ್ಸಲ.
ಈಗ ಯಾವರ ನಿನಗ ಗೊತ್ತಿದ್ದವ ಯಾವರ ಇದ್ನಂದ್ರ ಫೋನ್ ಕರೆಸಿಲ್ಲಿ.
ಯಾರಿಗ್ ಫೋನ್ ಹಚ್ತಿ? ಫೋನ್ ಯಾರಿಗೆ ಹಚ್ತಿ?
ಯಾವಂಗ್ರ ಫೋನ್ ಹಚ್ತೀನಿ ಹೇಳ.
ಹಚ್ ನಂಬರ್
ಎಲ್ಲಿ ಯಾರಿಗೆ ಫೋನ್ ಹಚ್ಚಲ್ರಿ ಅಪ್ಪ,
ಹ್ಮ್ ಹಾ, ಯಾರ
ಹಚ್ ಕೊಡ್ತೀವಿ ನಾವು ಮಾತಾಡೋಣ.
ಯಾರಿಗೆ
ನಿನಗ ಕೊಡೋರಿದ್ರ ಹೇಳ ಈಗ. ಇಲ್ಲ ಅಂದ್ರ ನಿನ್ನ ಬಿಡುದಿಲ್ಲ ಇವತ್ತು. ಇಲ್ಲೇ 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 ಮಣ್ಣ ಹಾಕ್ಬಿಡ್ತೇನೆ ನೀನ್ ಇಲ್ಲೇ.
ನಮ್ಮಿಂದ ಅಷ್ಟು ಸುಲಭ ಅನ್ಕೊಂಡ ಓಡಿ ತಪ್ಪಿಸೋದು ಬಿಟ್ಟಿವೇನೆ.
ಹಾ ಹ್ಮ್ ಬಡ್ಡಿಗೆ ತಗೋ, ಬಡ್ಡಿಗೆ ತಗೊಂಡ್ ಬಡಿಬೇಕು ಇವನ ಅಂದ್ರ ಕೇಳ್ತಾನ ಇವ.
ಇಲ್ರಪ್ಪ, ಇನ್ನೊಂದ್ 8 ದಿವ್ಸ ಟೈಮ್ ಕೊಡ್ರಪ್ಪ, ನಿಮ್ ಕೈ ಬಿಗ್ತನು.
ಏ ಇವು ಕೈ ಮುಗಿದು ಕಾಲ್ ಬಿಡುದು ಭಾಳ ಆಗೈತೆ ಸೊಕರ.
8 ದಿವಸ,
ನೀವು ಹ್ಞೂ ಅಂತ ಹೇಳ್ಬೇಕ್ರ ಮನಿ ಕಡೆ ಹೋಗ್ರಿ ನೋಡಕ್ಕೆ.
8 ದಿವ್ಸನ್ಯಾಗಲ್ಲ ಇವು 8 ದಿವ್ಸ 8 ಲಕ್ಷ ಆಕತಿ.
ಮತ್ 8 ಲಕ್ಷ ಕೊಡ್ತಿ?
ಹಾ,
8 ದಿನ ಟೈಮ್ ಕೊಡ್ತೀವಿ, 8 ಲಕ್ಷ ಪ್ಲಸ್ ಮಾಡ್ಕೊಡ್ಬೇಕು ನೋಡು.
ಹಂಗ ಮಾಡ್ಬೇಡ್ರಪ್ಪ, ಬಡವ್ರದವನು
ಬಡುವ
ತಗೊಳ್ಳೋ ಬಂದಾಗ
ಬಡವದನ್ರಿಪ್ಪ, ಹಂಗ ಮಾಡಕ್ ಹೋಗ್ಬೇಡ್ರಿ.
ಅವಾಗ ಎಟ್ ನೈಸ್ ಮಾಡ್ಕೊಂಡ್ ಬಂದಿರ್ತಿರಲ್ಲ
ಏನ್ರಿ
ಹಾ ಅವಾಗ ಎಟ್
ಸಾವ್ಕಾರ
ಏನಾರ ಒಟ್ಟ
ನೈಸ್ ಬಂದಿರ್ತಿಲ್ಲ
ಕೈ ಮುಖ
ಏನಾರ ಹೊಲ್ದಾಗ ಅಟ್ ಬಂದತ್ತು, ಏನಾರ ಅದತ್ತು ದೇವ್ರ ಇಚ್ಛೆ ಅನ್ಬಿಡತ್ತೆ ಮೈಂಡ್ ಕರೆ. ಏನು ವರ್ಷ ಮಳೆನೂ ಆಯ್ತಲ್ಲ, ಹಿಂಗಾಗಿ ನಾನು ಸ್ವಲ್ಪ ಲಾಸ್ದಾಗ ಬಿದ್ನಿ,
ಮಾತಾಡಕ್ ಬಿಡ್ಬೇಡ್ರಿ ಅವ್ನು ಸಾವ್ಕಾರ.
ಹಿಂಗಾಗೈತ್ರಿ
ಇಲ್ಲ ಒಟ್ಟ ಬ್ಯಾಡ್ರಿ. ಈಗ ಕತಿ ಕೇಳ್ರಿ ನಿಮ್ಗ ಎಷ್ಟ್ ಮೋಸ ಮಾಡ್ಯಾನೋ
ಭೀಮ್ಯಾ. ಇವನ್ ಎತ್ತೆ ಬಿಡು, ಎತ್ತೆ ಬಿಡು ಇವನು.
ಇವತ್ತಿ ಬಗೆಹರಿತ್ನಿ.
ಇವನ್ ಏನೈತ್ಲ ಇವನು.
ಸೋಕರ್. ನಾನು ಐತ್ರಿ ನಿಮ್ ಸಾಲ ಹಿರಿದೈತಿ
ಈಗ ನಾವ್ ಎತ್ತ ಎತ್ತೆ ಆಗೋದೈತಿನ
ಆ ಮಂದಿಗೆ ಭಯ ಹುಡ್ತೈತಿ ಊರಾಗ, ರಾಮ ಸಾವ್ಕಾರ ಕಡೆ ಸಾಲ ಮಾಡಿದ ಅವ್ನು ಕೊಡ್ಲಿಲ್ಲ ಹಿಂಗ ಮಾಡ್ತಾನಂತ. ಹಾ, ನಿನ್ನಿಂದ ಭಯ ಹುಡ್ತೈತಿ ಮಂದಿಗೆ.
ನೋಡಿಲಿ
ನೋಡ, ನಮ್ ದೋಸ್ತ ಒಬ್ಬ
ದಿನಕ್ಕ ದಿನಕ್ಕ.
ನಾವು ನನ್ನ ಊರಾಗ ಯಾವ ಮಗ ಕೆನಕಾವ ಇಲ್ಲಿ, ನನ್ನ ಮುಂದೆ ಯಾವ ಇಲ್ಲ ಇಲ್ಲಿ.
ಹೊಡಿದ ಹಂಗ.
ಹೊಡಿ ಹೊಡಿ ಹೊಡಿ.
ಕೊಡು ಕೊಡು ಒಂದ್ ಗಾಜ್.
ಬಿಡ್ರಿ.
ಏ ಮನಿ ಮನಿ.
ಹಾ, ಸಾಲ ಹೆಸರು ಗೊತ್ತಾಗಲ್ಲ.
ಹಾ.
ನೋಡ್ರಿ ಸಾವ್ಕಾರ, ಈಗ ನನ್ ಕುಚ್ಚುಗು ಗೆಳೆಯ ಒಬ್ಬ ಬರತಾನ, ಇನ್ನೊಂದ್ ಈಟ ತಡ್ಕೋರಿ, ಬಂದ ನಂತರ ಏನ್ ಹೇಳ್ತಾನೋ ಕೇಳೋಣ.
ಹಾ,
ಹಾ, ಏನ್ ಲಪಡ ಮಾಡಿದ್ವು ಇವನ್ ಕೈ ಹಾಕಿ ಬಿಡತ್ತಾರ. ಏನ್ ಲಪಡ ಮಾಡಿದವ ಇವ್ ಅಂದಾಕರ ಲಪಡದಾನು ಹಿಂಗ ಏನೋ ಮಾಡಿದ್ವು ಈ ನಮೂನಿ ಬಿಡತ್ತಾರು. ಅದಕ್ಕ ಫೋನ್ ಹಚ್ಚಿ ಕರ್ಸಿದ ಆಮೇಲೆ ನನ್ನ. ಏ ಇದು ಯಾಕೋ ಬಿರ್ಸಿಗೆ ಐತೆ ಮತ್ತ.
ಯಾಕೆ ಹುಚ್ಚು ಗೆಳೆಯ, ಕರ್ಸ್
ಕುಚುಕು ಬರ್ಲಿ ಅವ.
ನಮ್ ಕುಚ್ಚು ಕುಚ್ಚು ಗೆಳೆಯನ ಬರ್ತಾನ.
ಬರ್ಲಿ ನೋಡು.
ಭೀಮೆ ಒಂದ್ ಬಡಿಗೆ ರೆಡಿ ಮಾಡಿಟ್ಕೋ, ಕುಚ್ಚುಕು ಗೆಳೆಯ ಅಂತ ಅವನು ಕಟ್ಟಿ ಹಾಕ್ಬಿಡು ಇಲ್ಲೇ.
ಹಾ, ಅವನು ಕಟ್ಟಾಕೊಂಡ್ ರೊಕ್ಕ ಕೊಡ್ಲಿಲ್ಲ ಅಂದ್ರ.
ಹಾ ಆಗ್ಲಿ ನೋಡೇ ಬಿಡು, ಬರ್ಲಿ ಅವ ಯಾರು ಬರ್ಲಿ ಇಲ್ಲೇ ಕಟ್ಟಿ
ಹಾ, ನೋಡಿ ಬಿಡ್ತೀನಿ, ಬರ್ಲಿ.
ಆಯ್ತು, ಬರಾತಾನ ತಡ್ರಿ, ಬರಾತಾನ ಬರಾತ.
ಹೋಗಿದ್ದೆ ನಾನು. ಹಾ
ಅಲ್ಲ ಕಳ್ಳ ನನ್ನ ಮಗ ತಾನು ಏನೋ ಸ್ವಲ್ಪ ಕೆಲಸ ಇತ್ತು ಬಾ ಅಂತ ಅಂದ, ಇಲ್ಲಿ ನೋಡ್ರ ಕೈ ಹಾಕಿ ಬಿಡತ್ತಾರ ಅವನ. ಈಗ ಹೆಂಗಪ್ಪ ಏನ ನಾನು ಇವ್ನ ಜೋಡೆ ಬಡ್ಸೋದು ಏನ ಹೆಂಗ ಏನು ತಿಳಿವತ್ತ ಒಟ್ಟ ಏನು ಹೊಳ್ಳಿ ಹೋಗಿಬಿಡ್ಲು. ಏ ಆದ್ರೂ ಮತ್ತೆ ಯಾಕೋ ಸ್ಟೈಲ್ ಮಾಡಕ್ ಬಂದನು. ಹೆಂಗ್ ಮಾಡ್ಲಿ, ಸನಿಯಕ್ ಹೋಗ್ಲು ಏನ್ ಬ್ಯಾಡೋ? ಇವು ಹುಟ್ಟಿದಾಗಿಂದ ಯುದ್ಧ ಮಾಡ್ಕೊತ ಬಂದ್ ಬರ್ರಿ, ಈಗ ಯುದ್ಧ ಮಾಡಕತ್ತ. ಹೆಂಗ್ ಮಾಡ್ದು ಈಗ? ಇತ್ತು ಹೋಗ್ಲು ಇತ್ತು ಹೋಗ್ಲು. ಆದ್ರೆ ಕೇಳೇ ಬಿಡ್ತಾನೆ ಏನಾಗೈತೆ ಅಂತ.
ಭೀಮೆ ಈ ಸಲ ಕೇಕ್ ಮಾರ್ದು ತುಕಡ ಆಗ್ಬೇಕು.
ಸುಗಾರ ಅವನ್ನ ಬಿಡದು ಬ್ಯಾಡ ತಗೋರಿ.
ಯಾವನ ಕರ್ಸ್ನಂತಂದ್ರ ಬರ್ಲಿ ಅವ, ಯಾವ ಬರ್ತಾನ ಒಂದ್ ನೋಡೇ ಬಿಡು, ಅವನು ಕಟ್ಟಿ ಹಾಕ್ಬಿಡಿನಿ ಇಲ್ಲಿ.
ಹಾ, ಬರ್ಲ್ರಿ, ಅವನು ಕಟ್ಟಿ ಹಾಕೊಂಡ್ರಿ. ಸುಗಾರ ಹಂಗೊಂಡ್ರಿ.
ಸಾವ್ಕಾರಕ ರೊಕ್ಕ ಇದನ್ನ ಕೇಳ್ತಿ, ನೀರ್ ಕೇಳ್ತಿ.
ಇಲ್ರಿ, ಸ್ವಲ್ಪ ಕೊಡ್ರಿ. ಅವ್ನು ಬಡದು ಬಡದು ಭಾಳ ಸುಸ್ತಾಗಿತ್ತು ಗಂಟ್ಲ ರೀ.
ಹಾ
thanks ರೀ.
ಕೊಡಿ. ಯಾವ ಬರ್ತಿರ್ಬೇಕು?
ಏ ಅವ ಎಲ್ರಿ, ಅವ ಅಂತ ಪಡಿದ್ವಿ ಯಾವ ದೋಸ್ತ ಇಲ್ರಿ.
ಹಾ ಹಾ
ಯಾವನೋ ಒಬ್ಬನ ಕರೆಸ್ತಾನ, ಅವನು ಕೊಟ್ಟ ಕೈಟ್ ಹಾಕುನ, ಅವ ಅಂಜಿ ಓಡಿ ಹಾಕಾನ, ಇವ್ನ ಇಲ್ಲೇ ಡೀಲ್ ಮಾಡು ನಡ್ರಿ.
ಹಾ ಹಾ ಬಾ, ಬುಡನ ಬೇಡ ಇವತ್ತು. ಹೇಳಿ ಅವ್ನಿಗೆ ಹೇಳ್ತೀನಿ.
ಆ ಉಚ್ಕೊಂಡ್ ಹೋಗಿ ಹೋಗಿ ಏನ್ರಿ ಇವು?
ಏ ಕಟ್ ಅವ್ನ್ ಬರಬ್ಬರಿ ಹೇಳ್ದ್ನಿ. ಏನ ಈ ಸರ ತಪ್ಸೋ ಹೋಗುವಂಗಿಲ್ಲ ಅವನ.
ಏ ಯಾರೋ ಕರ್ಸನ ಕರ್ಸ ಕರ್ಸ ಬಟ್ನ.
ಯಾರನ್ನ ಕರ್ಸಂದ್ರ ಯಾರ ಕರ್ಸಾನ ಹೇಳ್ತೀನಿ ಬಾ.
ಸಾವ್ಕಾರ ಬರ್ತಾರ ತಡ್ರಿ,
ಹಾ
ಯಾರ ಬರ್ತಾರ?
ಇನ್ನೊಂದ್ ಏಟ್ ತಡ್ರಿ. ಆ ಬತ್ತ ನಮ್ಮ ಹುಲಿ, ಬತ್ತ ನಮ್ಮ ಹುಲಿ.
ಹಾ
ಹುಲಿ.
ಹಾ ಹಾ ನೋಡ, ಇನ್ನ ಆಟ ನೋಡ್ರಿ, ಇನ್ನ
ಏನ್ ಮಾಡೋದು ಹುಲಿ?
ಅಯ್ಯೋ
ಏನ್ ನೋಡ್ರಿ ಇನ್ನ.
ಎಂತಂದ್ರ ಒಂದ ಮಣ್ಣು ಮುಖ್ಯ ಕೊಡ ಹಾಕ್.
ಬಾ ಮಾಡ್ತಾರ.
ಬಡ್ದ ಬಿಡ್ತಾನಲ್ರಿ.
ಬರ್ಲಿ ಅವನು ಕಟ್ಟಿ ಹಾಕ್ತೀನಿ ನಾನು ಅವ ಬರ್ತಾನ.
ರಾಜ್ಯಾವಳಿ ಬತ್ತೇನ ಅನ್ಸುದಿಲ್ಲ.
ಹಾ
ಬರ್ರಿ ಅಣ್ಣ.
ಇಲ್ಲೇ ಮತ್ತ ಬಾಳ ಹೇಳ್ರಿ.
ಅಯ್ಯ ಬರ್ರಿ, ಯಾಟ್ ಬಿಡಿ ಬಿಡಿ.
ನಗ್ತಿ ನಗ್ತಿ ನಗ್ತಿ.
ನಗ್ತಿ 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 ನಮ್
ಏ ಏ ಏ ಏ
ಇಲ್ಲ ಇಲ್ಲ ಯಾಕೆ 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 ವೇಟ್ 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 ಏ ಏ ದೂರ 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 ಏಯ್ ದೂರ ದೂರ ವೇಟ್ ವೇಟ್ ಏನಾತ್ರು ಹಿಂಗೆ ಯಾಕೆ ಬಿಡತ್ರ ಅವನ?
ಏ ಏ ಯಾರ್ ನೀ? ಏ ಏ
ಬಡ ಮನುಷ್ಯ ಅನ್ರು ಯಾಕೆ ಬಿಡತ್ರಿ ಹಿಂಗೆ?
ಬಡು ಮನುಷ್ಯ ಅವ್ ಏನ್ ಮಾಡ್ಯಾನ ಕೇಳ ಅವನ,
ಇಲ್ಲೋ ಆಮೇಲೆ ಕೇಳೋಣ ಯಾಕೆ ಬಿಡತ್ರ ನಮ್ಗೆ ಪಾಪ.
ಕೇಳ ಅವನ್, ಕೇಳ ಕೇಳ, ಇಲ್ಲಂದ್ರ ಬಡ್ಸಿ ಮತ್ತೀಗ.
ಕೇಳ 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 ಏನ್ ಮಾಡ್ಯಾನ
ಏ ವೇಟ್ ತಮ್ಮ ತಮ್ಮ ವೇಟ್ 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 ತರ್ಕೋರೆ ತರ್ಕೋರೆ.
ನಿನ್ನ ನಿನ್ನ ನಿನ್ನ
ಬಂದೆ ಅಪ್ಪ ಬಾ.
ಏನಾತು ಏನು ಮಾಡಿ ಕಿಂತಿ?
ಆತ್ಮತ್ ಭಾವನ ಏನಿಲ್ಲಪ್ಪ ತಮ್ಮ.
ಹ್ಮ್ ಹ್ಮ್
ಸಂಕ್ರಾಂತಿ ಅಂತೇಳಿ ಮಕ್ಕಳನ್ನೆಲ್ಲ ಕರ್ಕೊಂಡ್ ಹೋಗ್ಬೇಕಂತೇಳಿ ದೊಡ್ಡ ಮನುಷ್ಯನ ಸಾವ್ಕಾರನ ಕಡೆ ರೊಕ್ಕ ಕೇಳಿ ಒಂದ್ 10,000 ರೂಪಾಯಿ ಇಸ್ಕೊಂಡಿನಿ.
ಹ್ಮ್ ಹ್ಮ್ ಕೊಟ್ರು.
ಅದ ಕೊಟ್ರ ಕೊಟ್ರು
ಹ್ಮ್ ಏ ಕೊಟ್ಟಾನಂತಲ್ವ?
ಏ ಕೇಳ
ನಾ ಕೊಟ್ಟು ಪೋಲ್ ಕೇಳವ ಮರೆ,
ಹಾ ಏ ಏ ಯಾರು ಯಾರು ಕೊಟ್ಟಾರೋ ಅವ್ರು ನಿಂಗೆ ಕೊಟ್ರ?
ಕೇಳ ಏನಾಗೈತಿ ಕೊಟ್ಟದ್ದು ಏನಾಗೈತಿ ಏನಾಗೈತಿ ಹೇಳಿ.
ಹಂಗ ಕೊಟ್ರ
ಕೊಡ್ಬೇಕಲ್ಲ ಹೊಳ್ ನೀನ.
ಕೊಟ್ನ್ರಿ ಕೊಟ್ನಿ.
ಅದನ್ನ ಕೇಳ.
ಕೊಡಂತ ಏನಂದ್ರು,
ಹಾ ಇಲ್ಲ ಇಲ್ಲ ಸ್ವಲ್ಪ ವಾರ ಕೆಲ್ಸಕ್ಕೆ ಹೋಗಿರ್ಕಿಲ್ಲವ.
ಹಾ ಒಂದ್ ವಾರ ಕೆಲ್ಸಕ್ ಹೋಗಿಲ್ಲ ಅಂದ್ರ ನಾವೇನು ಮಣ್ಣು ತಿನ್ನೋಣ?
ಹ್ಮ್
ನಮ್ ತಿನ್ನಿಸ್ಕೊಳ್ಳೋದು
ಅದೆಲ್ಲ ಏನ್ ಗೊತ್ತಿಲ್ಲ.
ಏ ಎಟ್ಟಾಯ್ತು ಊಟ ಎಟ್ಟಾಯ್ತು ಏನೋ ನಿಂದ?
ಎಷ್ಟಾಗೈತಿ ಏ ಭೀಮೆ?
ಅದ ಸಾವ್ಕಾರ ಏನೈತಿ ಗೊತ್ತೈತಿ ಏನ, 10,000 ರೂಪಾಯಿ ಅವ್ರು ನಂಗೆ ಕೊಟ್ರ
ಹ್ಮ್
ಹ್ಮ್
ಒಂದ್ 15-20 ದಿವ್ಸನಾಗ ಒಳ್ಳೆ ಅವನು ಕೊಡಾಕ್ ಹೋಯ್ದ್ನಿ.
ಹ್ಮ್
ಅದ್ ಬಡ್ಡಿ 10,000ಕ್ಕೆ 10,000 ರೂಪಾಯಿ ಬಡ್ಡಿ ಅಂದ್ರ
ಹ್ಮ್
ಹ್ಮ್ ಏ ಎಟ್ಟಾಯ್ತಪ್ಪ ನಿಮ್ ಬಡ್ಡಿ?
ನಮ್ಮ ಸಾಕಾರದ ವಾರದ ಬಡ್ಡಿ, ಅದು 10ರ ಬಡ್ಡಿ,
ಹಾ ಹಾ
ಎಟ್ಟೈತೆ
ಅಲ್ಲಿ ನಮ್ ಭೀಮೆ ಹೇಳ್ತಾನೆ ಕೇಳ್ರ ಅಲ್ಲಿ.
ಹೇಳಪ್ಪ ನಿನ್ನೊಮ್ಮೆ ಆಗ್ಲಿ.
1,10,000 ರೂಪಾಯಿ ಬಡ್ಡಿ ಆಗೈತಿ.
ಹಾ
ಸಾಲ ಇಸ್ಕೊಂತೇವ್ನಿ
10,000,
ಹಾ
1,10,000 ಬಡ್ಡಿ ಆಗೈತಿ.
ಹೆಂಗಾಯ್ತು ಹೇಳೋದ 1,10,000.
ಅದು ಅದ್ರಾಗ 10,000 ರೂಪಾಯಿ ಕೊಟ್ಟನ.
ಅದ್ ಹೆಂಗ್ ಆಗೈತಿ ಅಂದ್ರ ನಮ್ಮ ಸಾಕಾರಂದ 10ರ ಬಡ್ಡಿ, ಅದು ವಾರದ ಬಡ್ಡಿ, ಬಡ್ಡಿಗೆ ಬಡ್ಡಿ, ಚಕ್ರ ಬಡ್ಡಿ, ಕುಬಡ್ಡಿ, ಇವೆಲ್ಲ ಬಡ್ಡಿಗಳು ಕೂಡಿ 1,10,000 ಆಗೈತಿ.
ಹ್ಮ್ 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 ಬಡ್ಡಿ ಒಳಗ್ ಮತ್ತೊಂದು ಬಡ್ಡಿ. ಹಾ
ನೀ ಆಟ ನಿನ್ ದೋಸ್ತ ಮೇಲೆ ಆಕ್ರಿ ಇತ್ತಂದ್ರ ರೊಕ್ಕ ಎನಸು ಕರ್ಕೊಂಡ್ ಹೋಗೋಣ.
ಹಾ ಕರ್ಕೊಂಡ್ ಹೋಗ.
ಏನ ಹೌದ ಬರೀ ದುಡ್ಡು ತುಂಬ್ರಿ ಎಲ್ಲಿ ಬರೋ ಅವನ?
ನನಗ್ ದುಡ್ಡು ದುಡ್ಡು ಬೇಕು, ದುಡ್ಡು ದುಡ್ಡು ಅಂದ್ರ ಜಮಾನ.
ದುಡ್ಡು ದುಡ್ಡು ಎಂಟನೇ ಸಿಗುದಿಲ್ಲ ಅವಂಗ, ಇವ್ ದುಡ್ಡು ಅಂತ 1,10,000 ಕೊಡ್ತಾನ ಅವ.
ಹಾ
ಹಂಗಾರ ನಡ್ರಿ ಹೋಗ್ಬಿಡ್ನಿ, ಅವ್ನ ನಾವ್ ಏನ್ರ ಮಾಡ್ಬೇಕು ಹೋಗ್ಬಿಡ್ನಿ.
ಆಗಲ್ಲ ಹೋಗ್ಬಿಡು.
ಏಯ್ ನೋ ನಮ್ ಹುಡುಗದಾನ ಅವ, ನಮ್ ಹುಡುಗದಾನ.
ನಿಮ್ ಹುಡುಗದ್ರ ಕಟ್ಟಿ ಬಿಡಿಸಿ ಕರ್ಕೊಂಡ್ ಹೋಗು.
ಈಗ ನಾ ಇಲ್ಲಿ ಇರೋ ಮಟ್ಟ ಅವ್ನ ಕೈ ಟಾಕರಂದ್ರ ನನ್ನ ಪ್ರಸ್ಟಿಸಿಗೆ ಅದು ಅವಮಾನ.
ಹಾ ಹಂಗಂದ್ರ ಕೊಡು ರೊಕ್ಕ, ಕೊಡು, ಕೊಟ್ಟು ತಗೊಂಡ್ ಹೋಗ.
ರೊಕ್ಕ ಕೊಡ ಕೊಡ್ತೇವ, ಹೆಂಗ್ ಮಾಡ್ತೈತಿ?
ಹೆಂಗೋ ಕೊಡ್ತೇ?
ನಿನ್ ಮನ್ಯಾಗ ಜೀತಾರ ಇರ್ತಾನ. ಇದೊಂದ್ಸಲ ಇವ್ರು ಎನಕ್ಕ ಬಡಿ ಒಂದ್ ಅವ್ನ ಹೋಲ್ ರೊಕ್ಕ.
ಹೆಣಕ್ ನಮ್
ಏ
ಹಾಕ್ ನೋಡು.
ನಮ್ ಸಾವ್ಕಾರನ ಮತ್ ಹೇಳತ್ತೀನಿ.
ಗಪ್ಪಾಗೋ ಸಣ್ಣ ಮನುಷ್ಯ ಸುಮಾರು.
ಅಲ್ಲ, 10,000ಕ್ಕ ಎಂತ ಬಡ ಮನುಷ್ಯನ ಕಡೆ 1,10,000 ರೂಪಾಯಿ ತಿನ್ನತ್ತಾರ ಅಂದ್ರ ಇಂಥವ್ ಸೌಕಾರ ನಿಮ್ಮಂತಾರ ಉದ್ದಾರ ಆಗೋದು, ಎಲ್ಲೂ ಉದ್ದಾರ ಆಗೋಲ್ಲ ಜಲಮದಾಗ.
ಹ್ಮ್ ಏ
ತಗೊಳ್ಳೋ
ಸಾಲ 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 ಸಾಲ.
ತಗೊಳ್ಳೋ ಮಂದಾಗ ಎಲ್ಲ ಹೋಗಿತ್ತದ.
ನಿಲ್ಲಾಕು ಅಕ್ಕ ಹಗ್ಗ ಬಿಚ್ಚು ಮಟ್ರ ನಿಲ್ಲ, ಯಾಕೆ ಇಕ್ಕಿದಿ? ನಿಲ್ಲ ಹಗ್ಗ ಬಿಚ್ಚು ಮಟ್ಟ ಓಡಿ ಹೋಗೋಣ.
ಅಲ್ಲ ಸಾವ್ಕಾರ, ನಮ್ಮ ರೊಕ್ಕ ತಿಂದ್ ನಮ್ಗ ಶಾಪ ಕೊಡತ್ತ ನಾವು.
ಹಾ
ಜಾಡ್ಸ ಒಂದ್ ಎರಡ.
ಏಯ್
ಹಾ ಹೇಳ, ಏನ್ ಮಾಡ್ತೀಯ? 1 ಲಕ್ಷ ರೂಪಾಯಿ ಕೊಟ್ಟು ತಗೊಂಡ್ ಹೋಗ್ತೀವೋ ಏನ್ ಇಲ್ಲೇ ಅವನ ಕಟ್ಟಿ ನಾ ಬಡಿಸ್ಲು?
ಹಂಗೇನ್ ಮಾಡ್ಬೇಡಪ್ಪ, ಅವ್ನು ಮೊದ್ಲ ಬಡ ಮನುಷ್ಯ ಅದಾನ, ಸಣ್ಣ ಸಣ್ಣ ಮಕ್ಳದಾವ.
ಹ್ಮ್ ಹಾ
ನಿಮ್ಮ ಕೈಟ್ ಹಾಕೋದು ಅವ್ನು ಬಿಡುದು ಮತ್ತೆ ಅವ್ನು ದವಾಖಾನೆ ರೊಕ್ಕ ನೀವು ತೋರ್ಸೋದಾಕೈತಿ ನಾವು. ಅದಕ್ಕಾಗಿ ನಾನು ಫೈನಲ್ಗೆ ಬಂದನ, ಕೊಡ್ತಾನ, ಟೈಮ್ ಕೊಡ್ಬೇಕು ಅವ್ನು.
ಹಾ ಟೈಮ್ ಅಂದ್ರೆ ಎಷ್ಟು ಭೀಮೆ, ಎಷ್ಟು ಟೈಮ್ ಅಂದ್ರೆ ಎಷ್ಟು?
ಬಾಳ್ ಬ್ಯಾಡ್ರಿ, ಈಗ ಆಲ್ರೆಡಿ ಸಾಕಾಗಿ ಹೋಯ್ತ್ರಿ.
ಹಾ ಹಾ ಒಂದು ವಾರ ಟೈಮ್ ಕೊಡ್ತೇವೆ, 7 ದಿನ.
ಒಂದ್ ವಾರ ಕೊಡ್ರಿ, ಒಂದ್ ವಾರ. ಒಂದ್ ವಾರದಾಗ
ಸುಮ್ಮನೆ ಹಾಕೋಪ್ಪ, ಹೇಳ್ತಾರ ಗಪ್ಲಾಟ.
ಸಾಕಾರ ಬಲಗೈ ಬಂಟ ಅದನ್ನ.
ನಮ್ಮ ಬಂಟ ಹೇಳಿದಂದ್ರ ಮುಗಿತದ, ಗಂಟು ಬಿಡ್ಸಾಕ ಯಾರಿಗೂ ಆಗೋದಿಲ್ಲ.
ಹೆಂಗೋ
ಕೊಡ್ಲಿ, ಒಂದ್ 15 ದಿವಸ ಬಿಟ್ಟು ಕೊಡ್ನು.
ಕೊಡ್ತಿಲ್ಲ? ಹ್ಞೂ ನೋಡ್ರಿ, 15 ದಿವ್ಸ ಕೊಡ್ರಿ. ಬಡ್ಡಿ ಎಲ್ಲ ಭಾಳ ಹಚ್ಚಾಕ್ ಹೋಗ್ಬೇಡ್ರಿ, ಬಿಡು ಮನುಷ್ಯ ಅದನ್ನ. ಬಡ್ಡಿ ಅಷ್ಟೊಂದು ಸರಿಯಾಗಿ ಹೋಗಿಲ್ಲ.
ಏ ಬಡ್ಡ್ಯಾಗ ಸಡ್ಲಾಗಂಗಿಲ್ಲ ನಾವು. ಬಡ್ಡಿ ಬಡ್ಡಿ
ತಗೊಂಡ್ ಹೋಗಾಗ ರಿಕ್ವೆಸ್ಟ್ ಮಾಡಿದ ತಿಳ್ಕೊ, ಅವಾಗ ಏನಾರ ಬಡ್ಡಿ ಇಳಿಸ್ಬೋದಿತ್ತ, ಏನೋ ಕಮಿಟ್ ಆಗ್ಬಿಟ್ಟೆವು.
ಹ್ಞೂ ಹ್ಞೂ
ಹೌದು, ಈಗ
ಬದ್ಲಾಗಂಗಿಲ್ಲ ಅದು.
ಅವ್ನ ಮುಖ ನೋಡಿ ಕಡಿಮೆ ಮಾಡ್ರಟ ನೋಡ್ರಿ, ಅವ್ನ ಮುಖ ಹೆಂಗೈತಿ ಅದಾಗ ನಿಮ್ಮ ಕಡೆ ಬಡ್ಸ್ಕೊಂಡು ಮತ್ತೆ ಚೆನ್ನಾಗ್ಯಾನ.
ಅವ್ರ ಮುಖ ನೋಡೇ ಬಡ್ಡಿ ಕೊಟ್ಟೆವು ಯಾಕೋ.
ರಾಜಿ ಆಗಾಕ ನಮ್ಮ ರಾಮಪ್ಪ ಸಾವ್ಕಾರ ಏನ್ ಹಗರಿಲ್ಲ.
ಏ ಆಯ್ತು ಬಿಡ್ರಿಪ್ಪ, ಒಂದು 15 ಟೈಮ್ ಕೊಡ್ರಿ, ಕೊಡ್ತಾನು. ಕೊಡ್ತೀಪ?
ಹಾ,
ಹ್ಞೂ
ಈಗ ನಿನ್ ಮಾತು ಕೇಳಿ 7 ಈ ಫಸ್ಟ್ ಟೈಮ್ ನಾ ಕಾಂಪ್ರಮೈಸ್ ಆಗೈತಿ ನೀವು ಭೀಮೆ.
ಹ್ಞೂ
ಹಾ ಸಾವ್ಕಾರ,
7 ದಿನ ಅಂದಿದ್ದೆವು, 15 ದಿನ ಕೇಳತ್ತಾರ ಅವ್ರ.
15 ದಿನದಾಗ ಏನಾದ್ರು ನೋಡಪ್ಪ, 15 ದಿನದಾಗ ಕೊಡ್ಲಿಲ್ಲ ಅಂದ್ರೆ
ಹಾ ಹ್ಮ್
ಹ್ಞೂ
ನಿನ್ನೆ ತಗೊಂಡ್ ಬಂದ ಬಾಜು ತೆಂಗಿನ ಗಿಡದಾಗ ಗಿಡ ಕಟ್ಟಬೇಕಾಕತಿ.
ಹ್ಮ್ ಅಲ್ಲಿ ಕಟ್ತೇವ್.
ಆಯ್ತ್ರಿಪ್ಪ.
ಹಾ
ಹಂಗ ನಾನು ಹೇಳಕ್ಕೆ ಗ್ಯಾರಂಟಿ ಅದನ್ನ ಒಟ್ಟ ಈಗ ಕೊಡ್ತಾನ ಬಿಡ್ರಿ, ಬಿಸ್ರ ಹಗ್ಗ.
ಹ್ಮ್ ಭೀಮೆ ಬೆಚ್ ಗ್ಯಾರಂಟಿ ಕೊಟ್ಟಾರಂದ್ರ ಮ್ಯಾಗ ಬೆಚ್ಚ ಬಿಡ.
ಕೂತಿಲ್ಲ. ಹಾ
ಈ ಭೀಮಾನ್ ಎಲ್ಲಿ ತೊಗೊಂಬಂದ್ರೆ?
ಹ್ಮ್
ನಿಮ್ ಭೀಮಾನ್ ಎಲ್ಲಿ ತೊಗೊಂಬಂದ್ರೆ?
ನಮ್ಮ ಬಂಟ ಅದ, ನಾವು ಬಂಟ 10 ಮಂದಿನ ಹಿಂಗೆ ಹೆಚ್ಚಿರ್ತಾನವ.
ಯಾವಾರ ಸಿಕ್ಕವ ಅಟಿಗೆ ಏನಕ್ರಿ ಅವಂಗ?
ಹಾ ಎಲ್ಲ
thanks ಪಾ, ಬಂದ ನನ್ನ ಬಿಡಿಸಿ ಪುಣ್ಯಕ್ಕೆ ಹಾಕೊಂಡಿ.
ಹ್ಞೂ
ನಿನ್ನ ಋಣ ಯಾವಾಗೂ ಮುರಿಯೋದು,
ಹ್ಞೂ ಋಣ ಈಗಲ್ಲೋ, 15 ದಿವಸದಾಗ ಅವ್ರು ರೊಕ್ಕ ಕೊಡ್ತಿಲ್ಲ, ಅವಾಗ ಮುರಿದೈತಿ.
ಅವಾಗ ಕೊಟ್ಟ ಬಿಡ್ತೇನೆ.
ಹಾಂ ಸರ ಕೊಡ್ತಾನ್ರಿ ಹುಡುಗ.
ಆಯ್ತ, 15 ದಿನ ಟೈಮ್ ನೋಡ್ತೇವೆ ಭೀಮೆ, 15 ದಿನ
ಹ್ಞೂ ಹ್ಞೂ
ಹಾ ಹಾ ಸಾವ್ಕಾರ, ಕೊಡ್ಲಿಲ್ಲ ಅಂದ್ರೆ
ರೊಕ್ಕ ಕೇಳ್ತಂಗ. ಹಾ
ಹ್ಞೂ ನಡ ನಡ ನಡ.
ಮತ್ ಬರ್ತೀನಿ.
ಬರ್.
ದಯವಿಟ್ಟು ಯಾರು ಸಾಲ ಮಾಡಕ್ ಹೋಗ್ಬೇಡ್ರಿ.
ಹ್ಮ್
ನಿಮ್ಮ ಆಸೆಗಿದ್ದಷ್ಟು ಕಾಲು ಸಾಯಿಸಿ ಜೀವನ ಮಾಡೋದು ಭಾಳ ಸರಿ. ದಯವಿಟ್ಟು ಹೇಳ್ತೀವಿ, ಯಾರ ಕಡೆ ಸಾಲ ಮಾಡಿ ಇದಾಗಕ್ಕೆ ಹೋಗ್ಬೇಡ್ರಿ.
ಸಾಲ ಮಾಡಿದ್ರ ಗೊತ್ತೈತಲ್ಲ, ಬಡ್ಡಿಗೆ ಬಡ್ಡಿ,
ಚಕ್ರ ಬಡ್ಡಿ.
ಹಾ, ಚಕ್ರ ಬಡ್ಡಿ ಮ್ಯಾಗ ಇನ್ನೊಂದು ಬಡ್ಡಿ ಸೇರಿಸಿ ನಿಮ್ಮನ್ನೆಲ್ಲ ಏನ್ ಮಾಡ್ತಾರ ಗೊತ್ತ?
ಕೂ ಬಡ್ಡಿ
ನುಗ್ಗು ಮಾಡಿ ಹೋಗಿತಾರ. ಅದಕ್ಕ ದಯವಿಟ್ಟು ಸಾಲ ಮಾಡಬೇಡ್ರಿ, ಕಾಸಿದ್ದಷ್ಟ ಕಾಲು ಚಾಸ್ರಿ. ಅದನ್ನ ಹೇಳಕ್ಕೋಸ್ಕರನ.
ನೋಡ್ರಪ್ಪ, ಯಾರು ಸಾಲ ಮಾಡಕ್ ಹೋಗ್ಬೇಡ್ರಿ. ಬಡ್ಡಿ ಅಂತ ಗಂಟು ಬಿದ್ದಾರೋ ಹಿಂದ, ಅದಕ್ಕೆ ಒಟ್ಟ ಸಾಲ ಮಾಡಕ್ ಹೋಗ್ಬೇಡ್ರಿ. ನಿಮ್ದು ಎಷ್ಟ್ ಐತಿಲ್ಲ ಅಟ್ಟ ರೀ. ವರ್ಷಕ್ಕೆ ಒಂದ್ ಅಂಗಿ ಹೊಲಸ್ರಿ ಕರೆ, ಒಂದ್ರಾಗ ಜೀವನ ಮಾಡ್ರಿ.
ಮಾಡ್ರಿ.
ಆ ತಂಗಿ ತರಾಕ್ ಹೋಗಿ ಇಂತಾರ ಬಡ್ಡಿಯಾರ ಗಂಟು ಬೀಳ್ತಾರೋ, ಹುಷಾರಾಗಿರಿ.
ಅಷ್ಟ ಹೌದು. ಅದಕ್ಕ ನಮ್ಮ ಚಾನಲನ್ನ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡ್ರಿ,
ಶೇರ್ ಮಾಡ್ರಿ. ಎಸ್.
ಅದ್ನ ಮರಿಬೇಡ್ರಿ.
ಅದನ್ನ ಮರ್ಯಾಕ ಹೋಗ್ಬೇಡ್ರಿ. ಓಕೆ.
ಪ್ರಯತ್ನ ನಮ್ದು, ಪ್ರೋತ್ಸಾಹ ನಿಮ್ದು.
ನಿಮ್ದು.